ಸಿಂಬಲ್ ಅಂತ ಆಮೇಲೆ ಗೊತ್ತಾಯ್ತು ನಿಮ್ ಕ್ಲಾಸ್ ಕಲ್ತ ಮೇಲೆ. ಸ್ವಲ್ಪ ಕೆಲವೊಂದು ಯೂಟ್ಯೂಬ್ ಅಲ್ಲಿ ತೋರ್ಸಿದ್ರು.
ಓಕೆ.
ಅದನ್ನ ನಾನು ನೋಡಕ್ಕೂ ಭಯ ಆಗುತ್ತೆ ಮ್ಯಾಮ್, ಅಷ್ಟು ನಮ್ಗೆ ಬಾಡಿನೂ ಫುಲ್ ಡ್ಯಾಮೇಜ್ ಆಗಿತ್ತು. ಆಮೇಲೆ ನಿಮ್ಗೆ ಹೇಳ್ಕೊಂಡಿದ್ದೆ, ಆಮೇಲೆ ಪೈಲ್ಸ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಅದು ಚಿಹ್ನೆ ಎಲ್ಲ ಹಾಕಿದ ಮೇಲೆ.
ಅಲ್ಲಪ್ಪ, ಅದೆಲ್ಲ ರೇಖಿ ಸಿಂಬಲ್ ವಿತೌಟ್ ದೀಕ್ಷೆ ಇಲ್ದಾನೆ, ಅದು 3A ಲೆವೆಲ್ದೆಲ್ಲ ಹೆಂಗ್ ಸಿಂಬಲ್ ಕೊಡ್ತಾರೆ ಇವ್ರುಗಳೆಲ್ಲ? ಆಮೇಲೆ ಅವ್ರು ಜಾಸ್ತಿ ಕೊಟ್ಟಿರೋದು ಏನಂದ್ರೆ ಕರುಣಾ ರೇಖಿ ಸಿಂಬಲ್ ಆ್ಯಡ್ ಮಾಡಿ ಕೊಟ್ಟಿದ್ದಾರೆ.
ಆಮೇಲೆ ಆಕ್ಚುಲಿ ವಿತೌಟ್ ದೀಕ್ಷೆ, ಆಕ್ಚುಲಿ ಅದು ದೀಕ್ಷೆ ತರಾನು, ಆಕ್ಚುಲಿ ಅದು ದೀಕ್ಷೆ ತರಾನು ಇಲ್ಲ ಮೇಡಮ್, ಅದು ಸುಮ್ನೆ ಏನೋ ಆತರ ಹೇಳ್ಕೊಟ್ಬಿಟ್ಟು ಆಮೇಲೆ ಇನ್ನೊಂದು 4 ಸಿಂಬಲ್ ಹೇಳ್ಕೊಟ್ಬಿಟ್ಟಿದ್ರ, ಆಮೇಲೆ ತುಂಬಾ ಎಫೆಕ್ಟ್ ಆಗೋಗಿತ್ತು. Mentally I was depressed.
Oh my god. ಎಲ್ಲಿ? ಅಲ್ಲೇ ಬೆಂಗಳೂರಲ್ಲೇ ತೊಗೊಂಡಿದ್ರಾ?
ಹಾ ಮ್ಯಾಮ್,
ಬೆಂಗಳೂರಲ್ಲೇ ತೊಗೊಂಡಿದ್ರಪ್ಪ?
ಬೆಂಗಳೂರಲ್ಲಿ ಒಬ್ರು ಇದ್ದಾರೆ ಮ್ಯಾಮ್, ಅವ್ರು ಜನ್ಮಾಂತರ ಎಲ್ಲ ಕಲ್ತಿದ್ರು ಅಂತ ಹೇಳಿದ್ರು. ಆ ಮುಖಾಂತರ ಹೋಗಿದ್ದೆ ನಾನು, ಜನ್ಮಾಂತರ ಎಲ್ಲ ಮಾಡ್ಸೋಕ್ ಹೋಗಿದ್ದೆ.
ಕರ್ಮ.
ಜನ್ಮಾಂತರ ಮಾಡಿಸ್ಕೊಂಡ್ಮೇಲೆ ಸ್ವಲ್ಪ 2 ದಿವಸ ಚೆನ್ನಾಗಿತ್ತು, ಮೂರನೇ ದಿವಸದಿಂದ ಸ್ವಲ್ಪ ನಂಗೆ ಕಾಯಿಲೆ ಬೀಳಕ್ ಸ್ಟಾರ್ಟ್ ಆಯ್ತು.
ಓಕೆ.
ಅವ್ರ ಜನ್ಮಾಂತರಲ್ಲೇ ಎಲ್ಲ ಸಿಂಬಲ್ಸ್ ಹಾಕ್ಬಿಟ್ಟಿದ್ರ, ನನ್ಗೆ ಏನೇನೋ ಹಾಕ್ಬಿಟ್ಟಿದ್ರು.
ಹಾಂ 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 ಹಾಂ
ಆಮೇಲೆ ನಾನು ಫ್ರೀಯಾಗಿ ರೇಖಿ ಹೇಳ್ಕೊಡ್ತೀನಿ ಅಂತಂದಿದ್ರು, ನಾವು ಹೋಗ್ಲಿಲ್ಲ. ಮತ್ತೆ ಏನೋ ನಾನು ಪ್ರಾಣಿಕ್ ಹೀಲಿಂಗ್ ಕ್ಲಾಸ್ ಹೇಳ್ಕೊಡ್ತೀನಿ, ನೀವು ಅಲ್ಲೇ ಕಲ್ತ್ಕೊಂಡು ನೀವು ಬೇರೆಯವ್ರಿಗೂ ನಾಳೆಯಿಂದಾನೆ ಫ್ಯಾಮಿಲಿಗೆ ಹಾಕಿ ಅಂತ ಇದ್ ಮಾಡ್ಬಿಟ್ಟಿದ್ರು.
ಹ್ಞೂ
ನಮ್ಗೆ ಅದೇ ಟೈಮಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು.
ಹಾಂ ಹಾಂ.
ನಾನು ಹಾಕಿ ಬಂದು ನನ್ನ ಫ್ಯಾಮಿಲಿಗೆಲ್ಲ ಹಾಕ್ತೆ, ನಾನು ಹಾಕೊಂಡೆ, ನಮ್ಗೆಲ್ಲ ಫ್ಯಾಮಿಲಿಗೆಲ್ಲ ಎಫೆಕ್ಟ್ ಆಗೋಯ್ತೆ ಹೆಲ್ತ್.
ಅಲ್ಲ, ವಿತೌಟ್ ದೀಕ್ಷೆ ಏನೂ ಗೊತ್ತಿಲ್ದಾನೆ.
ಪ್ಲಸ್ ವಿತೌಟ್ ದೀಕ್ಷೆ. ನಾನು 108 ದಿವಸ ಮಾಡಿದ್ಮೇಲೆ complete I was bedridden ನಮ್ಮ ಹತ್ರ, ಲೈಕ್ ಹಾಸಿಗೆ ಹಿಡಿದ್ಬಿಟ್ಟಿದ್ದೆ. ಅಂದ್ರೆ ಮಾನಸಿಕವಾಗಿ ಅಷ್ಟು ಎಫೆಕ್ಟ್ ಆಗಿ ಏನ್ ಮಾಡಕ್ಕೋ ಮನ್ಸಿಲ್ಲ.
ಅಲ್ಲ, ಹೌದು, ಖಂಡಿತ. ಏನು ಗೊತ್ತಾ, ರೇಖಿನಲ್ಲಿ ನಾನು ಹೇಳ್ತೀನಿ, ಒಂದು ನೀವು ಎಳೆಯೋ ಎಳೆಗೂ ಕೂಡ ಅದ್ಭುತವಾದ ಶಕ್ತಿ ಇದೆ, ಸುಮ್ಮನೆ ಯೂಸ್ ಮಾಡಬೇಡಿ, ಗೈಡೆನ್ಸ್ ಇಲ್ದೇ ಬಳಸಬೇಡಿ ಅಂತ ಅಷ್ಟು ಹೇಳ್ತೀವಿ ಅಂದ್ರೆ ಹಿಂಗೆ ಎಫೆಕ್ಟ್ ಆಗುತ್ತೆ ಅಂತ.
ಹೌದು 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 ಮ್ಯಾಮ್. ಆಮೇಲೆ ಇನ್ನೊಂದ್ 2-3 ಸತಿ ಮನೆ ಬಿಟ್ಟು ಆಚೆ ಹೋಗ್ಬಿಟ್ಟಿದ್ದೆ ಮ್ಯಾಮ್, ಅಂತ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಅಂದ್ರೆ ಕ್ಲಾಶಸ್ ಫ್ಯಾಮಿಲಿಗೆ.
ಓ ಹ್ಞೂ ಹ್ಞೂ. ಅಂದರೆ ಅದು ನಿಮಗೆ ಗೊತ್ತಿಲ್ದೇ ಎಲ್ಲ ಪರಿಸ್ಥಿತಿಗಳು ಕೂಡ ಕೈ ಮೀರ್ತಾ ಹೋಗ್ತು.
ಆಮೇಲೆ
ಮೇಡಮ್ ಸಾರಿ ಮೇಡಮ್, ಗೀತಾ ಮೇಡಮ್, ಒಂದೇ ಒಂದು ಕ್ವಶನ್ಸ್ ಇದೆ ಅವ್ರಿಗೆ, ಶ್ವೇತಾ ಮೇಡಮ್ಗೆ.
ಹೌದು ಹೌದು. ಆಮೇಲೆ ಕೊನೆಯಲ್ಲಿ ನಿಮ್ಮ ದೀಕ್ಷೆ ತಗೊಂಡ್ಮೇಲೆ ನನ್ಗೆ ಪಾರಾಗ್ಬಿಟ್ಟೆ ನಾನು.
ಮೇಡಮ್, ಎಷ್ಟು ಸಲ
ಅಂದ್ರೆ ಇದರಿಂದ
ಹ್ಞೂ
ಕಾಲ್ ಮಾಡಿದ್ರಿ ನನಗೆ ಜಾಯಿನ್ ಆಗಲಿಕ್ಕೆ,
ಸ್ವಲ್ಪ ಎಲ್ಲ ನಿಧಾನಕ್ಕೆ ನ್ಯೂಟ್ರಲೈಸ್ ಆಗಿದೆ ಈಗ.
ಹ್ಞೂ.
ನ್ಯೂಟ್ರಲೈಸ್ ಆಗಿ ಈಗ ಸೆಕೆಂಡ್ ಲೆವೆಲ್ ತಗೊಂಡ್ಮೇಲೆ ನಂಗೆ ಬಹುಶಃ ಇನ್ನೂ ನಮ್ಗೆ ರೈಸ್ ಮಾಡ್ಬೋದು ಲೈಫ್.
ಅದ್ರ ಬಗ್ಗೆ ಡೀಟೇಲ್ಸ್ ಕೇಳಲಿಕ್ಕೆ? ಹ್ಞೂ ಹ್ಞೂ
ಎಲ್ಲ ಖಂಡಿತ. ಯಾಕೆಂದರೆ ಸೆಕೆಂಡ್ ಲೆವೆಲ್ ಇನ್ನೊಂದು ನೀವು ಪ್ರಾಕ್ಟೀಸ್ ಕ್ಲಾಸಿಗೆ ಬರ್ತೀರಲ್ಲ, ಈ ಪ್ರಾಕ್ಟೀಸ್
ಹ್ಞೂ
ಹೌದು ಹೌದು ಮೇಡಮ್,
ಕ್ಲಾಸಲ್ಲಿ ಒರಿಜಿನಲ್ ರೇಖಿ ಅಂದರೆ ಏನು ಅಂತ ಅರ್ಥ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ನಿಜ ನಿಜ. ಆಮೇಲೆ ಗೊತ್ತಾಯ್ತು ಮ್ಯಾಮ್, ಅವೆಲ್ಲ ನಾನು ಯೂಸ್ ಮಾಡಿದ್ಮೇಲೆ ನನ್ನ ಲೈಫ್ ಹೇಗೆಲ್ಲ ಟರ್ನ್ ಆಗೋಯ್ತು, ಒಂಥರ ಪಾತಾಳಕ್ಕೆ ಹೋದಂಗ ಆಗ್ಬಿಟ್ಟಿತ್ತು ನನ್ನ ಲೈಫ್.
ಹ್ಞೂ ಹ್ಞೂ. ಅಲ್ಲೇ.
ಆಮೇಲೆ ಇನ್ನೊಂದು ಫ್ಯಾಮಿಲಿಗೆಲ್ಲ ಹಾಕಿ ಅಂದ್ಬಿಟ್ಟಿದ್ರ ನಮ್ ತಮ್ಮಗೆ, ತಂಗಿ ಇನ್ನು ಪುಟ್ಟ ಪಾಪು ಮ್ಯಾಮ್, LKG ಈಗ.
ಬನ್ನಿ.
ಅಯ್ಯೋ ಭಗವಂತ.
ಅವಳಿಗೂ ಫುಲ್ ಹಾಸ್ಪಿಟಲ್ 3 ದಿವಸ ಅಡ್ಮಿಟ್ ಆಗಿದ್ದ. ನಾನು ಒಂದು 5 ದಿವಸ ಹಾಕಿದ್ದೆ ಅವಳಿಗೆ ಆ ಸಿಂಬಲ್ನ.
ಅಲ್ಲಪ್ಪ, ಅಲ್ಲ, ನೀವೆಲ್ಲ ನಾವ್ ಹೇಳೋದು ಅದನ್ನೆಲ್ಲ ಸಿಂಬಲ್ ಸಪ್ಲೈ ಮಾಡಲಿಕ್ಕೆ ಬರಲ್ಲ, ಆ ವಯಸ್ಸಿಗೆಲ್ಲ ಹಂಗೆ ಮಾಡ್ಲಿಕ್ಕೂ ಹೋಗ್ಬಾರ್ದು.
ಹೌದು ಹೌದು, ನಂಗೆ ಆ ಟೈಮಲ್ಲಿ ಗೊತ್ತಿರ್ಲಿಲ್ಲ ಮೇಡಮ್. ಆಕ್ಚುಲಿ ನಂಗೆ ರೇಖಿ ಅಂದ್ರೆ ಏನಂತ ಗೊತ್ತಿರ್ಲಿಲ್ಲ.
ಹ್ಞೂ.
ಅಂದ್ರೆ ಅವ್ರ ಆತರ ನಮ್ಗೆ ಮಿಸ್ಗೈಡ್ ಮಾಡ್ಬಿಟ್ಟಿದ್ರು.
ಅವರು ರೇಖೆ ಅಂತಾನೆ ಗೊತ್ತಿಲ್ಲ, ಬೇರೆ ಯಾವುದೋ ಇದ್ರಲ್ಲಿ ಏನೋ ಮಾಡ್ತೀನಿ ಅಂತ.
ಅಂದ್ರೆ ಯೂಟ್ಯೂಬ್ ಅಲ್ಲಿ ಒಂದಷ್ಟು ನೋಡ್ಕೊಂಡ್ ಬಂದು ನಾವು ಮಾಡಿದ್ರೇನೋ ಗೊತ್ತಿಲ್ಲ, ಬಟ್ ಆತರ ಎಲ್ಲ.
ಆಮೇಲೆ ಇನ್ನೊಂದು ಏನಾಗ್ತಾ ಇದೆ ಗೊತ್ತಪ್ಪ, 100% ತೇಜಸ್ ಅವ್ರೆ ಅದೇ ಆಗ್ತಾ ಇರೋದು. ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಇನ್ಫಾರ್ಮೇಷನನ್ನು ತೊಗೊಳ್ಳೋದು. ಸೊ ಅಲ್ಲಿ ಯಾವ್ಯಾವ್ದಾದ್ರು ಸಿಂಬಲ್ಸ್ಗಳ ಬಗ್ಗೆ ಹೇಳಿರ್ತಾರೆ, ಅದ್ರದ್ದು ಒಂದಷ್ಟು ಹಿಂಟ್ಸ್ ಸಿಗ್ತಾ ಇದ್ದಾಗೆ ನಾವೇ ಮಾಸ್ಟರ್ಸು ಅನ್ನೋ ಥರ ಏನೋ ಕಲ್ತಿದ್ದೀವಿ ಅನ್ನೋ ಥರ ಬೇರೆಯವ್ರ ಮೇಲೆ ವರ್ಕೌಟ್ ಮಾಡೋದು.
ಹೌದು ಹೌದು, ಹಾ ಹೌದು, ನಿಜ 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 ಮೇಡಮ್. ಆಮೇಲೆ ಇನ್ನೊಂದು ನಾನು ಕೇಳ್ಪಟ್ಟಿದ್ದೆ, ಬೆಂಗಳೂರಲ್ಲಿ ಯಾರೋ ಒಬ್ರು ಇದೇ ತರ ಲೈಕ್ ಯಾರ ತರನೋ ಕಲ್ತ್ಕೊಂಡು, ಅದೇ ಕರೆಕ್ಟ್ ಆಗಿ ಅದೇ ದೀಕ್ಷೆ ಇಲ್ದೇನೆ ಕಲ್ತ್ಕೊಂಡು ನಿಮಾನ್ಸ್ಗೂ ಹೋಗಿದ್ದವ್ರು ಇದಾರಂತೆ ಮೇಡಮ್.
ಹ್ಞೂ. ಬೆಂಗಳೂರಲ್ಲಪ್ಪ, ಮೈಸೂರೇ. ನಾನೇ ಇವತ್ತಿಗೂ ಕೂಡ ಹುಡುಗಿಗೆ ಇವಾಗ ಒಂದು ಸ್ವಲ್ಪ ಸುಧಾರಿಸ್ಕೊಂಡಿದ್ದಾಳೆ, ನೀವು ನಂಬಲಿಕ್ಕಿಲ್ಲ.
ಹಾ ಮ್ಯಾಮ್.
BE engineering student ಆಕೆ ಓಕೆ, ಈ ರ್ಯಾಂಕ್ ಸ್ಟೂಡೆಂಟು ಅಂತ ಹೆಣ್ಮಗಳು ಕೂಡ ಲೈಫ್ ಆ್ಯಂಡ್ ಡೆತ್ ರೇಂಜಿಗೆ ಹೋಗಿತ್ತು.
ಹಾ ಹಾ ನಂದು ಸೇಮ್ ಮ್ಯಾಮ್, ನಂದು ಇಂಜಿನಿಯರಿಂಗ್ ಫೈನಲ್ ಇಯರ್ ಟೈಮಲ್ಲಿ ಕಲ್ತಿದ್ದು.
ಹಾಂ
1 ಇಯರ್ ಬೆಡ್ ರಿಡನ್ ತರ ಆಗಿದ್ದೆ. ಅಂದ್ರೆ ನನ್ನ ಬಾಡಿ ಸ್ಟೇಟ್ ಎಲ್ಲ ಚೆನ್ನಾಗಿತ್ತು, ನಾನು ಮಾನಸಿಕವಾಗಿ ಆತರ ಆಗೋಗಿದ್ದೆ.
ಹಾಂ,
ಎದ್ರೆ ಭಯ ಆಗೋದು, ಕುಂತ್ರೆ ಭಯ ಆಗೋದು, ಅಯ್ಯೋ ಬಾಗ್ಲ ಬಿಟ್ಟು
ಚಕ್ರ ಇಂಬ್ಯಾಲೆನ್ಸ್.
ಲಿಂಕಾ?
ಹ್ಞೂ
ಆಚೆ ಹೋದ್ರೆ ಇನ್ನೇನ್ ಆಗ್ಬಿಡುತ್ತೋ ಅಂತ ಹೇಳಿ ಬಂದ್ ಮಲ್ಕೊಂಡ್ಬಿಡೋದು ಮ್ಯಾಮ್.
ಹ್ಞೂ
24 ಅವರ್ಸ್ ಮಲಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
DAP ಲಿಂಕೋ ಇಲ್ಲ DAP ಲಾಗಿನ್ನೋ?
ಏನ್ ಮಾಡಕ್ಕೂ ಭಯ ಆಗ್ಬಿಟ್ಟಿತ್ತು, ಆ ತರ ಆಗ್ಬಿಟ್ಟಿತ್ತು. ಸ್ವಲ್ಪ ಇವಾಗ ಫಸ್ಟ್ ಲೆವೆಲ್ ತಗೊಂಡ್ಮೇಲೆ ಸ್ವಲ್ಪ ಈಗ ಜನರ ಜೊತೆ ಬರೆಯೋದಾಗ್ಲಿ, ನಾನು ಇಷ್ಟು ಮಾತಾಡ್ತಾ ಇರ್ಲಿಲ್ಲ, ಅಂದ್ರೆ ತುಂಬಾ ತೊದಲು ಬಂದ್ಬಿಟ್ಟಿತ್ತು.
ಹ್ಞೂ. ಇನ್ನೊಂದು ಏನು ಗೊತ್ತಾ, ನಿಮಗೆ ಮೆಂಟಲಿ ಆಗಿದೆ, ಬಟ್ ಅದು ಫಿಸಿಕಲ್ ಬಾಡಿ ಎಫೆಕ್ಟ್ ಆಗಿದ್ರೆ ಏನೇನು ಸಮಸ್ಯೆಗಳಾಗ್ತಾ ಇತ್ತು ಅದು ಭಗವಂತನಿಗೆ ಗೊತ್ತು.
ಹಾ ಹಾ ಹೌದು, ನಿಜ. ಮೆಂಟಲಿ I was very, ಅಂದ್ರೆ ಇನ್ನೇನು ಸ್ವಲ್ಪ ದಿವಸ ನಾನು ಹಂಗೆ ಪ್ರಾಕ್ಟೀಸ್ ಮಾಡಿದ್ರೆ ಇರ್ತಾನೋ ಇಲ್ಲೋ ಆ ತರ ಆಗ್ಬಿಡ್ತಾ ಇತ್ತು ಮ್ಯಾಮ್. ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದು ಡಾಕ್ಟರ್ ಎಲ್ಲ ಎಲ್ಲ ನಾರ್ಮಲ್ ಅಂತಾನೆ ಬರ್ತಾ ಇತ್ತು report, but mentally I was very affected.
ಅಲ್ಲ ಇವನ್ ಆಮೇಲೆ ಇನ್ನೊಂದು ಏನಂತ ಅಂದ್ರಪ್ಪ, ರೇಖೆ ಅನ್ನೋದು ಅದ್ಭುತವಾದ ಮಹಾನ್ ವಿದ್ಯೆ.
ಆ ತರ ಆಗಿತ್ತು ಮ್ಯಾಮ್ ನಂಗೆ ಇದು.
ಎಲ್ಲರೂ ನೋಡ್ತಾರಲ್ಲ, ಹೇಳ್ತಾರಲ್ಲ, ಆ ರೀತಿ ಅಲ್ಲ.
ನಿಜ ನಿಜ
ಮಿರಾಕಲ್ಸ್ ಖಂಡಿತ ನಡೆಯುತ್ತೆ, ಆದರೆ ಅದು ಸರಿಯಾದ ಮಾರ್ಗದರ್ಶನದಲ್ಲೇ ಹೋಗ್ಬೇಕು, ಹಂತ ಹಂತವಾಗೇ ಹೋಗ್ಬೇಕು.
ನಿಜ. ಹೌದು ಹೌದು. ನಾನು ಲೈಕ್ ಸ್ಟಾರ್ಟಿಂಗ್ ಸ್ಪಿರಿಚುವಲ್ ಲೈನ್ ಹೋಗುವಾಗ ಅವ್ರನ್ನ ಹೇಗೆ ನಾನು ಅವ್ರ ಹತ್ರ ಹೋಗಿ ಕಲ್ತ್ಕೋಬೇಕಂತ ಇಂಟ್ರೆಸ್ಟ್ ಬಂದಿತ್ತು ಅಂದ್ರೆ, ಇವಾಗ ಗೊತ್ತಾಗ್ತಾ ಇದೆ ಅದೆಲ್ಲ ಸುಳ್ಳು ಅಂತ.
ಹ್ಞೂ ಹ್ಞೂ
ಥರ್ಡ್ I ಮುಖಾಂತರನೇ ನಮ್ಮಲ್ಲಿ ಎಷ್ಟು ಆತ್ಮ ಇದೆ ಅಂದ್ರೆ, ನಾನು ಹೋಗಿದ ತಕ್ಷಣ ಹೇಳಿದ್ರು, ನಿನ್ನಲ್ಲಿ 3 ಆತ್ಮ ಇದೆ, 2 ಆತ್ಮ ಇದೆ, ಅದನ್ನ ತೆಗಿಬೇಕಾಗತ್ತೆ, ಮಲ್ಕೊಳ್ಳಿ, ನಾನು ಪ್ರಾಣಿಕ್ ಹೀಲಿಂಗ್ ಮಾಡ್ತೀನಿ, ತೆಗಿತೀನಿ ಅಂತ.
ಹಾಂ ಹಾಂ
ಅದಾಗಿದ್ದು 2 ದಿವಸಕ್ಕೆಲ್ಲ ಎಫೆಕ್ಟ್ ಆಗ್ಬಿಡೋದು ಮ್ಯಾಮ್, ಆತರ ಎಲ್ಲ ಆಗೋದು.
ಓಕೆ, ಸರಿ.
ಸ್ವಲ್ಪ ಇವಾಗ ಸುಧಾರಿಸ್ಕೊತಾ ಇದೀವಿ ಮೇಡಮ್ ಈಗ.
ಆತ್ಮಗಳೆಲ್ಲ ತೆಗೆದ್ಮೇಲೆ ಮತ್ತೆ ಯಾಕೆ ಎಫೆಕ್ಟ್ ಆಗಬೇಕು? ಸರಿ ಹೋಗ್ಬೇಕಲ್ಲ.
ನಿಜ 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 ನಿಜ. ಆಮೇಲೆ ಅವ್ರ ಹತ್ರ ಯಾರು ಥರ್ಡ್ I ಅವ್ರು ಇಟ್ಕೊಂಡಿದೀವಿ, ಅವರೆಲ್ಲ ನೀವು ಅಲ್ಲಿಂದಾನೆ ಸೆನ್ಸ್ ಮಾಡ್ತಾರೆ, ಸ್ಕ್ಯಾನ್ ಮಾಡ್ತಾರೆ ಅಂದ್ಬಿಟ್ಟು ಎಲ್ಲ ಬಾಡಿಲೆಲ್ಲ ಈ ತರ ಕುಡುಕೆ ಇದೆ, ಆಗಿದೆ, ಹೀಗಿದೆ ಅಂತೆಲ್ಲ ಮಾಡಿ ಆ ತರ ಎಫೆಕ್ಟ್ ಆಗ್ಬಿಟ್ಟಿತ್ತು.
ಇನ್ನೊಂದೇನು ಇನ್ನೊಂದು ಹೇಳಪ್ಪ,
ಆಮೇಲೆ ರೇಖಿ ಕಲ್ತ ಮೇಲೆ ಆ ಕಡೆ ಹೋಗೇ ಇಲ್ಲ ನಾನು.
ಇನ್ನೊಂದು ಏನು ಗೊತ್ತಪ್ಪ ತೇಜಸ್, ಯಾರಿಗೂ ಇಲ್ಲಿ ಥರ್ಡ್ I open ಆದವರು ಹೌದು, ನಾನು ಇಲ್ಲ, ಅದು ಸಿದ್ಧಿ ಸಾಧನೆ ಮುಖಾಂತರ ಆಗುತ್ತೆ, ಆಯಿತಾ?
ಹಾ, ನಿಜ ನಿಜ ನಿಜ
ಆದರೆ ಅದು ಯಾರೋ ನಮ್ಮ ಬಗ್ಗೆ ಹೇಳ್ಕೊಳ್ಳೋದಕ್ಕಿಂತ ನೀವೇ ಅದಾಗಬೇಕು
ನಿಜ ನಿಜ, 100% ಮೇಡಮ್.
ಫಸ್ಟು. ಯಾಕೆಂತಂದರೆ.
ರಕ್ತತೆ ರಕ್ತತ.